ಎಮ್ಮಿ ಎ ತೊಳಕಿ ನಾನು ಬರ್ಬೇಕು ಪ್ರಾಬ್ಲಮ್ ಇಲ್ಲ ಆಮೇಲೆ ಒಂದು ಐದು ವರ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಯಾರ ಮನೆಗ್ರೆ ಬಂದಿದಾರು ಯಾವೇ ಊರಿಗೆ ಬಂದಿದಾರು ಏನ್ರಿ ಕೆಲಸ ಮಾಡ್ಕೊಂಡು ಬಂದಿದ್ರೆ ಯಾವ ಊರಾಗ ಒಬ್ಬರು ಹೇಳ ನಾನು ಎಮ್ ಎಲ್ ಎ ರಾಜೀನಾಮೆ ಪಟ್ಟು ನಿಮ್ಮ ಮನೆಯಲ್ಲಿ ಹಾಳಾಗಿ ದುಡಿತೀನಿ ಒಬ್ಬ ಕ್ಯಾಂಡಿಡೇಟ್ ನನಗ ಬಂದಂತ ಅನುಭವ ಹೋದ್ ಸಲ ಅವನು ಚುನಾವಣೆ ನಾನು ಮಾಡಿದೀನಿ ಅವ್ನು ಆಸೆ ಬರ್ದಕ್ಕೆ ಕಾರಣ ನಾನು ಲಕ್ಷ್ಮಣ್ ಸೌದಿಯವರು ಎಲ್ಲಾ ಮಾಡಿದೆವು ಆದ್ರ ನಮಗ ಏನ್ ಅವ್ರ ಅನ್ಯಾಯ ಮಾಡಿದ ಅನ್ನೋದು ಸಮಯದ ಅಭಾವ ಐತಿ ಎಲ್ಲಾ ಊರಾಗ ಬಂದಾಗ ಬಂದಾಗ ಹೇಳ್ತೇನ್ ಬಿಟ್ಟು ಅವರ ಕುಂಡಲಿಯನ್ನು ಬಿಚ್ಚಿಡ್ತೇವಿ ನಮ್ ಮತ್ತಿಲ್ಲ ಬಾಂಡ್ ಒಲೆ ಐತಿ ಏನೇನ್ ಬಿಟ್ಟು ಸಿಡ್ಲಿಕ್ಕೆ ಇವ್ರ ರಾಜು ಇಬ್ರು ಬಂದ ಇವನ ರಾಜ ಅವ್ರ ಎಂದ ಮಂಗಾವತಿ ಬಂದಿದಾರೇನ ಜುಗಳ ಬಂದ ಜುಗಳ ಎಂದೂ ಎಲ್ಲಿಯೂ ಬಂದಿಲ್ಲ ಒಂದ್ ಕೆಲ್ಸ ಬಂದ ಒಂದು ಎಲ್ಲಾ ಮನ ಹುಡುಗಿ ಮೂವತ್ತೊಂದು ಲಕ್ಷ ರೂಪಾಯಿ ಕೇಳಿದ್ ಐದು ವರ್ಷ ಕೊಡ್ತೇನೆ ಕುಡ್ತೇನೆ ಒಂದ್ ಐದು ವರ್ಷ ನಾನು ನಾನ್ ಆರ್ಸಿಕೊಟ್ಟವ್ರ ಮತ್ ಏನಾಯ್ತ್ರಿ ಶ್ರೀಮಂತ ಪಾಟೀಲ್ ವಿರೋಧ ಮಾಡಿದ್ರು ನಾ ಆರ್ಸಿ ಕೊಟ್ನಿ ಆಮೇಲೆ ಅವನ್ ಬಿಜೆಪಿ ಹೋದ ನಾಕ್ ಕಾಂಗ್ರೆಸ್ ಹೋದಿಲ್ಲ ಹತ್ತೊಂಬತ್ತರಾಗ ನಾವೊಂದ್ ಚೀಟಿ ಕೊಟ್ಟು ಕೆಲ್ಸಕ್ಕೆ ಹತ್ತೇನ ಚೀಟಿ ಕೊಟ್ಟು ಕೆಲ್ಸಕ್ಕೆ ರಾಜೀವ್ ಕಾಗೇನ ಚೀಟಿ ನಡೆಯುದಿಲ್ಲ ಶ್ರೀಮಂತ ಪಾಟೀಲ್ ಚೀಟಿ ತಗೊಂಡ್ಬರ್ರಿ ಅನ್ನಾಕತ್ತ ನಾ ಆರ್ಸಿ ಕೊಟ್ಟವ ಚೀಟಿ ಬೇಡತ್ತ ಕೆಲ್ಸ ಮಾಡಿದ ಅವ್ನ ಚೀಟಿ ಬೇಕಲ್ಲಾಕತ್ತ ಇದು ಅವ್ರ ಮಾಡುವಂತ ಪರಿಸ್ಥಿತಿ ನನ್ನ ರಾತ್ರಿ ಏ ಪ್ರಕಾಶ್ ನೀವೆಲ್ಲ ಇದ್ದಾರೆ ದೇಶದ ಆಗ ಆಗು ಹೂವುಗಳ ಬಗ್ಗೆ ಅದ್ರ ಭಾಷಣ ಮಾಡಿ ನಾವು ಆಸೆ ಬಿಟ್ಟಿಲ್ಲ ಅದು ನಮಗ ಅವ್ರ ಉಪಕಾರ ತೀರ್ಸಿದಾರು ಅವ್ರದ್ದು ಏನೋ ಮಿಂದೆ ಇಲ್ಲ ಯಾವ ಹಳ್ಳಿಗೆ ಬಂದಿಲ್ಲ ಏನ್ ಕೆಲಸ ಮಾಡಿಲ್ಲ ನೀವಿನ್ನ ಅದನ್ನ ನಮ್ಮ ಕ್ಯಾಂಡಿಡೇಟ್ ನೀವು ಆರಿಸಿ ಕೊಟ್ರ ನಿಮ್ಮ ಮನೆಯಾಗ್ ನಾನು ಬಂದು ಕೆಲಸ ಮಾಡ್ತೀನಿ ಯಾರನ್ನು ಕೇಳಕ್ ಹೋಗ್ರಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ